ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಎಲ್ರಿಗೂ sankranti ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋದು sankranti ಹಬ್ಬದ ಆಶಯ. ಎಳ್ಳಿನ ಅಂಟು ಬೆಲ್ಲದ ನಂಟು ಎರಡೂ ಕೂಡಿದ್ರೆ ಸಿಹಿಯಾದ ಉಂಡೆ ತಯಾರಾಗತ್ತೆ ಅಲ್ವಾ? sankrantiಯ ದಿನ ಬೀರೋ ಎಳ್ಳು ಬೆಲ್ಲದಲ್ಲಿ ಕಡಲೆ ಬೀಜ, ಹುರಿಗಡಲೆ, ಕೊಬ್ಬರಿ ಕೂಡ್ಕೊಂಡು ಈ ತಿನಿಸು ಮತ್ತಷ್ಟು ಸತ್ವಭರಿತವಾಗುತ್ತೆ. ಕಬ್ಬಿನ ಜೊತೆ ಎಳ್ಳು ಬೆಲ್ಲವನ್ನು ಬೀರಿ ಹಳೆಯ ಕಲಹ, ಮನಸ್ತಾಪ ಎಲ್ಲವನ್ನ ಮರೆತು ಹಿತವಾಗಿ ಮಾತಾಡೋಣ. ಸಿಹಿಯಾದ ಮಾತು, ನವಿರಾದ ಭಾವನೆಗಳು ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಲಿ. ಹಳೆಯ ಸಿಟ್ಟು, ದುಡುಕಿನ ಮಾತು, ವೈಷಮ್ಯ ಎಲ್ಲವನ್ನ ಮರೆತು ಎಳ್ಳು ಬೆಲ್ಲದ ಹಾಗೆ ಬಂಧಗಳನ್ನು ಗಟ್ಟಿಯಾಗಿ ಬೆಸೆಯೋಣ. ಜಗತ್ತನ್ನೇ ಬೆಳಗೋ ಸೂರ್ಯ ಸಹ ವರ್ಷಕ್ಕೆ 2 ಸಲ ತನ್ನ ಪಥವನ್ನು ಬದಲಾಯಿಸ್ತಾನೆ. ದಕ್ಷಿಣಾಯನದಿಂದ uttarayana ಕ್ಕೆ ಹೊರಳೋ ಪುಣ್ಯಕಾಲ ಇದು. ಅಕ್ಕ ತಂಗಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಅತ್ತೆ ಸೊಸೆ, ಭಾವ ಮೈದುನ, ಅತ್ತಿಗೆ ನಾದನಿ, ಗೆಳೆಯ ಗೆಳತಿಯರು, ನೆರೆಹೊರೆ, ಅಬ್ಬಬ್ಬಾ, ಈ ಜಗತ್ತಿನಲ್ಲಿ ಎಷ್ಟೊಂದು ಸಂಬಂಧಗಳ ನಂಟು ಅಲ್ವಾ? ಈ ಎಲ್ಲ ಸಂಬಂಧಗಳಲ್ಲೂ ಯಾವಾಗಾದರೂ ಒಮ್ಮೆ ಬೇಸರದ ಛಾಯೆ ಆವರಿಸಿ ನಮ್ಮ ಮನಸ್ಸು ಮುದುಡಿರಬಹುದು ಅಲ್ವಾ? ಆದರೆ ಒಮ್ಮೆ ನಾವು ನಮ್ಮ ವಿಚಾರಗಳನ್ನು, ಆಲೋಚನೆಗಳನ್ನು, ನಡೆ ನುಡಿಯನ್ನು ಪರಿಷ್ಕರಣೆ ಮಾಡಿಕೊಳ್ಳೋಣ. ಯಾಕೋ ಯಾವುದೂ ಸರಿ ಹೋಗ್ತಾ ಇಲ್ಲ ಅಂತ ಅನ್ನಿಸ್ದಾಗ ನಾವು ಸೂರ್ಯನ ಹಾಗೆ ಪಥ ಬದಲಿಸಿ ನೋಡೋಣ. ಸಂಬಂಧಗಳು ಅರ್ಥ ಕಳ್ಕೊಳ್ತಾ ಇದೆ ಅಂತ ಅನ್ನಿಸ್ದಾಗ ಎಳ್ಳು ಬೆಲ್ಲದ ಹಾಗೆ ಮತ್ತೆ ಗಟ್ಟಿಯಾಗಿ ಅಂಟಿಕೊಳ್ಳೋ ಪ್ರಯತ್ನ ಮಾಡೋಣ. ಈ ಸುಗ್ಗಿ ಹಬ್ಬ ಎಲ್ಲರಲ್ಲೂ ಹಿಗ್ಗು ಮೂಡಿಸಲಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.